ನಮಸ್ಕಾರ ವೀಕ್ಷಕರೇ, welcome back to another video. gruhalakshmi ಯೋಜನೆಯ 2000 ರೂಪಾಯಿ ಹಣ ಒಂದು ಕಂತು ಕೂಡ ಯಾರಿಗೆ ಬಂದಿಲ್ಲ ಅಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಹಾಗಾದರೆ ಯಾರಿಗೆಲ್ಲ gruhalakshmi ಯೋಜನೆಯ 5, 6 ಮತ್ತು 7ನೇ ಕಂತಿನ ಹಣ ಪೆಂಡಿಂಗ್ ಇತ್ತು ಅಂಥವರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಆಲ್ರೆಡಿ gruhalakshmi ಯೋಜನೆಯ 6 ಮತ್ತು 7ನೇ ಕಂತಿನ ಹಣ ಬಿಡುಗಡೆಯಾಗಿದ್ದು ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ನಿಮ್ಮಲ್ಲಿ ತುಂಬ ಜನ ಹೇಳ್ಬೋದು ಇದು ಫೇಕ್ ನ್ಯೂಸ್ ಅಂತ. ಅಂಥವರಿಗೆ ಲೈವ್ ಪ್ರೂಫನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಯಾರಿಗೆ gruhalakshmi ಯೋಜನೆಯ ಒಂದು ಕಂತಿನ ಹಣ ಕೂಡ ಬಂದಿಲ್ಲ ಅಂಥವರು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು ಸ್ನೇಹಿತರೆ, gruhalakshmi ಯೋಜನೆಯ 6 ಮತ್ತು 7ನೇ ಕಂತಿನ ಹಣ ಎಲ್ಲ ಜಿಲ್ಲೆಗಳಿಗೆ ಬಿಡುಗಡೆಯಾಗಿದೆ ಹಾಗೂ ಫಲಾನುಭವಿಗಳ ಖಾತೆಗಳಿಗೆ ಹಂತ ಹಂತವಾಗಿ ಜಮೆಯನ್ನು ಮಾಡಲಾಗ್ತಿದೆ. ಹಾಗಾದರೆ ನಿಮಗೆ ಮಾತ್ರ ಯಾಕೆ gruhalakshmi ಯೋಜನೆಯ 6 ಮತ್ತು 7ನೇ ಕಂತಿನ ಹಣ ಇದುವರೆಗೂ ಬಂದಿಲ್ಲ? ಈ ತರಹದ ಪ್ರಾಬ್ಲಮ್ ತುಂಬ ಜನಗಳಿಗೆ ಆಗಿದೆ. ನಿಮ್ಮ ಊರಲ್ಲೇ ಕೆಲವು ಫಲಾನುಭವಿಗಳ ಖಾತೆಗಳಿಗೆ ಹಣ ಜಮೆ ಆಗಿದೆ ಅಥವಾ ನಿಮ್ಮ ಪಕ್ಕದ ಮನೆಯವರಿಗೆ gruhalakshmi ಯೋಜನೆಯ 6 ಮತ್ತು 7ನೇ ಕಂತಿನ ಹಣ ಜಮೆ ಆಗಿದೆ. ಆದರೆ ನಿಮಗೆ ಮಾತ್ರ ಯಾಕೆ gruhalakshmi ಯೋಜನೆಯ ಹಣ ಜಮಾ ಆಗಿಲ್ಲ? ಕಾರಣ ಏನಪ್ಪಾ ಅಂತ ನೋಡೋದಾದರೆ, gruhalakshmi ಯೋಜನೆಯ ಹಣವನ್ನು ರಿಲೀಸ್ ಮಾಡಲಾಗಿದೆ. ಆದರೆ ಎಲ್ಲ ಜಿಲ್ಲೆಗಳಿಗೆ ಒಂದೇ ಸಲ gruhalakshmi ಯೋಜನೆಯ ಹಣವನ್ನು ಬಿಡುಗಡೆ ಮಾಡೋದಿಲ್ಲ. gruhalakshmi ಯೋಜನೆಯ ಹಣ ಯಾವ ರೀತಿ ಜಮೆ ಆಗುತ್ತೆ ಅಂತ ನೋಡೋದಾದರೆ, ಆಟೋ ಕ್ರೆಡಿಟ್ ಮೂಲಕ ನೇರವಾಗಿ DBT ಮುಖಾಂತರ ಫಲಾನುಭವಿಗಳ ಖಾತೆಗಳಿಗೆ ಹಣವನ್ನು ಜಮೆ ಮಾಡಲಾಗುತ್ತದೆ. ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇವರು ಕೆಲವು ಜಿಲ್ಲೆಗಳಿಗೆ ಹಣವನ್ನು ಬಿಡುಗಡೆ ಮಾಡಿದರೆ ನಾಳೆ ಮತ್ತಷ್ಟು ಜಿಲ್ಲೆಗಳಿಗೆ ಹಣವನ್ನು ಬಿಡುಗಡೆಯನ್ನು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ನಿಮ್ಮ ಜಿಲ್ಲೆಗಳಿಗೆ ಹಣವನ್ನು ಬಿಡುಗಡೆ ಮಾಡಿದರೆ ಇವತ್ತು ಜಿಲ್ಲೆಯ ಎಲ್ಲ ಫಲಾನುಭವಿಗಳ ಖಾತೆಗಳಿಗೆ ಹಣ ಜಮೆ ಆಗುತ್ತೆ ಅಂತ ಹೇಳೋಕೆ ಆಗಲ್ಲ. ಇವತ್ತು ನಿಮ್ಮ ಪಕ್ಕದ ಮನೆಯವರಿಗೆ gruhalakshmi ಯೋಜನೆ ಹಣ ಬರಬಹುದು ಮತ್ತು ನಿಮ್ಮ ಖಾತೆಗೆ ಬರದೇ ಇರಬಹುದು. ಆದರೆ ನಾಳೆ ಅಥವಾ ನಾಡಿದ್ದು ಅಥವಾ 3-4 ದಿನಗಳ ನಂತರ ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗುತ್ತೆ. ಒಂದೇ ಸಲ ಎಲ್ಲ ಫಲಾನುಭವಿಗಳ ಖಾತೆಗಳಿಗೆ ಹಣವನ್ನು ವರ್ಗಾವಣೆಯನ್ನು ಮಾಡೋದ್ರಿಂದ ಕೆಲವು ಸರ್ವರ್ಗಳ ತೊಂದರೆಗಳಿಂದ ಕೆಲವು ಫಲಾನುಭವಿಗಳ ಖಾತೆಗಳಿಗೆ ಹಣ ವರ್ಗಾವಣೆ ಆಗಬಹುದು ಮತ್ತು ಕೆಲವು ಫಲಾನುಭವಿಗಳ ಖಾತೆಗಳಿಗೆ ಹಣ ವರ್ಗಾವಣೆ ಆಗದೇ ಇರಬಹುದು. ಆದರೆ 100% ನಿಮ್ಮ ಖಾತೆಗಳಿಗೂ ಕೂಡ gruhalakshmi ಯೋಜನೆಯ 6 ಮತ್ತು 7ನೇ ಕಂತಿನ ಹಣ ಬಂದೇ ಬರುತ್ತೆ. ಹಾಗಾದರೆ ನೀವು gruhalakshmi ಯೋಜನೆ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕಪ್ಪ ಅಂತ ನೋಡೋದಾದರೆ, ಹಾಗಾದರೆ gruhalakshmi ಯೋಜನೆ ಹಣ ಬಂದಿಲ್ಲಪ್ಪ ಅಂತಂದರೆ ಒಂದು ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರಬೇಕು ಅಥವಾ ನಿಮ್ಮ ಖಾತೆಗೆ ಆಧಾರ್ ಸೀಡಿಂಗ್ ಅನ್ನೋದು ಫೇಲ್ ಆಗಿರಬೇಕು. ಆಲ್ಮೋಸ್ಟ್ ಎಲ್ಲರಿಗೂ ಈ ರೀತಿ ಆಗೋದಿಲ್ಲ, ಕೆಲವೊಬ್ಬರಿಗೆ ಮಾತ್ರ ಈ ರೀತಿ ಆಗಿರಬಹುದು. ಸೊ ನಿಮ್ಗೇನಾದ್ರು ಡೌಟ್ ಇತ್ತಪ್ಪ ಅಂದರೆ ನಿಮ್ಮ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ. ನಿಮಗೆ ಯಾವ ಒಂದು ಕಾರಣಕ್ಕಾಗಿ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ನೀವು ತಿಳ್ಕೋಬಹುದು ಮತ್ತು ಅದಕ್ಕೆ ಪರಿಹಾರವನ್ನು ಕೂಡ ನೀವು ಅಲ್ಲೇ ಕಂಡ್ಕೋಬಹುದು. ಇವಾಗ ಮೇನ್ ಟಾಪಿಕ್ ಕಡೆಗೆ ಹೋಗೋದಾದ್ರೆ, ಯಾರಿಗೆಲ್ಲ gruhalakshmi ಯೋಜನೆಯ ಒಂದು ಕಂತಿನ ಹಣ ಕೂಡ ಬಂದಿಲ್ಲ ಅಂಥವ್ರು ಏನು ಮಾಡಬೇಕು ಅಂತ ನೋಡೋದಾದರೆ, ಮೊದಲಿಗೆ ನೀವು ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಹಾಗೂ ನಿಮ್ಮ ಖಾತೆ ಆಧಾರ್ ಸೀಡಿಂಗ್ ಆಗಿದೆಯಾ ಅಥವಾ ಇಲ್ಲ ಅಂತ ನೀವು ಚೆಕ್ ಮಾಡಿಸ್ಬೇಕಾಗತ್ತೆ. ಎರಡನೇದಾಗಿ ನೀವು ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿರುವ ಎಲ್ಲ ಸದಸ್ಯರ eKYC ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ದಾಖಲೆಗಳು ಕರೆಕ್ಟ್ ಆಗಿದ್ದು ನಿಮಗೆ gruhalakshmi ಯೋಜನೆಯ ಯಾವ ಕಂತಿನ ಹಣ ಬಂದಿಲ್ಲಪ್ಪ ಅಂತಂದ್ರೆ, ಇದೇ ಭಾನುವಾರ ಅಂದರೆ 18/2/2024ನೇ ತಾರೀಕಿನಂದು ನಿಮ್ಮ ಗ್ರಾಮದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ನೀವು ಅಲ್ಲಿಗೆ ಭೇಟಿ ನೀಡೋದ್ರ ಮೂಲಕ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೂಡ ಕಂಡುಕೋಬಹುದು. gruhalakshmi ಯೋಜನೆಯ 6 ಮತ್ತು 7ನೇ ಕಂತಿನ ಹಣ ಹಾಗೂ 5ನೇ ಕಂತಿನ ಹಣವನ್ನು 3-4 ದಿನಗಳಿಂದ ಫಲಾನುಭವಿಗಳ ಖಾತೆಗಳಿಗೆ ಜಮೆಯನ್ನು ಮಾಡಲಾಗ್ತಿದೆ. ನಿಮಗೆ ಇಲ್ಲಿ ಪ್ರೂಫ್ ಕೂಡ ನಾನು ಇಲ್ಲಿ ತೋರಿಸ್ತೇನೆ, ನೋಡ್ಬೋದು ನೀವು ಇಲ್ಲಿ. ಇವತ್ತು ಇವರಿಗೆ 5ನೇ ಕಂತಿನ ಹಣ ಜಮೆ ಆಗಿದೆ ಹಾಗೂ ಕೆಲವರಿಗೆ 6 ಮತ್ತು 7ನೇ ಕಂತಿನ ಹಣ ಜಮೆ ಆಗಿದೆ. ಇಲ್ಲಿ ತುಂಬ ಜನರಿಗೆ ಏನಾಗಿದೆಯಪ್ಪ ಅಂತಂದರೆ 5ನೇ ಕಂತಿನ ಹಣ ಇವಾಗ ಬಂದಿದೆ ಮತ್ತು 6 ಮತ್ತು 7ನೇ ಕಂತಿನ ಹಣ ಇವರಿಗೆ ಒಟ್ಟಾಗಿ ಜಮೆಯನ್ನು ಮಾಡಲಾಗಿದೆ. ನಿಮಗೆ ಒರಿಜಿನಲ್ ಮಾಹಿತಿಯನ್ನು ಮಾತ್ರ ನಮ್ಮ ಚಾನಲಲ್ಲಿ ನೀಡ್ತೀನಿ. ಯಾರಿಗೆಲ್ಲ 6 ಮತ್ತು 7ನೇ ಕಂತಿನ ಹಣ ಬಂದಿಲ್ಲ ಅಂಥವ್ರು ವೆಯ್ಟ್ ಮಾಡಿ, ನಿಮಗೂ ಕೂಡ 6 ಮತ್ತು 7ನೇ ಕಂತಿನ ಹಣ ಖಂಡಿತವಾಗಿ ಜಮೆ ಆಗುತ್ತೆ. ಯಾಕಪ್ಪ ಅಂತಂದರೆ ಇವಾಗಿನ್ನೂ gruhalakshmi ಯೋಜನೆ 6 ಮತ್ತು 7ನೇ ಕಂತಿನ ಹಣವನ್ನು ರಿಲೀಸನ್ನು ಮಾಡಲಾಗಿದ್ದು, ಹಂತ ಹಂತವಾಗಿ ಎಲ್ಲ ಜಿಲ್ಲೆಯ ಫಲಾನುಭವಿಗಳಿಗೆ gruhalakshmi ಯೋಜನೆಯ 6 ಮತ್ತು 7ನೇ ಕಂತಿನ ಹಣವನ್ನು ಜಮೆಯನ್ನು ಮಾಡಲಾಗುತ್ತೆ. ಸೊ ನೀವು ವೆಯ್ಟನ್ನು ಮಾಡಿದ್ರೆ ನಿಮಗೆ ಖಂಡಿತವಾಗಿ gruhalakshmi ಯೋಜನೆ 6 ಮತ್ತು 7ನೇ ಕಂತಿನ ಹಣ ಖಂಡಿತವಾಗಿ ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತಪ್ಪ ಅಂದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋವನ್ನು ಎಲ್ರಿಗೂ ತಲುಪುವಂತೆ ಶೇರ್ ಮಾಡಿ. Thank you for watching. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ.